ಎಸ್ಬಿಐ ಬ್ಯಾಂಕ್ ಎಟಿಎಂ ದರೋಡೆ ದಾಳಿಯಲ್ಲಿ ಹತ್ಯೆಗೀಡಾಗಿದ್ದ ಭದ್ರತಾ ಸಿಬ್ಬಂದಿ ಗಿರಿ ವೆಂಕಟೇಶ್ ಮನೆಗೆ ಈಶ್ವರ್ ಖಂಡ್ರೆ ಭೇಟಿ ನೀಡಿದ್ದಾರೆ ಭೇಟಿ ನೀಡಿದ ನಂತರ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದರು ಯಾವುದೇ ಕಾರಣಕ್ಕೂ ದರೋಡೆಕೋರರನ್ನು ಬಿಡುವುದಿಲ್ಲ ಇಂತಹ ಘಟನೆ ಬೀದರ್ನಲ್ಲಿ ನಡೆದಿಲ್ಲ ಕುಟುಂಬ ಸದಸ್ಯರಿಗೆ ಉದ್ಯೋಗ ಕೊಡಿಸುವ ಭರವಸೆಯನ್ನು ಈಶ್ವರ್ ಖಂಡ್ರೆ ಅವರು ನೀಡಿದ್ದಾರೆ

ಯಾರೇಷ್ಕರ್ಮಿಗಳು ಯಾರೇ ಇಲ್ಲೇ ಇದ್ರು ಈಗ ಪೊಲೀಸರು ತಂಡ ಅವ್ರಿಗೆ ಶಿಕ್ಷೆ ಕೊಡ್ಸದೆ ಗೃಹ ಮಂತ್ರಿಗಳಿಗೆ ಮಾತಾಡಿದ್ದೇನೆ ಎಲ್ಲಾ ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಇಲ್ಲೇ ಬಿಟ್ಟು ಬಿಟ್ಟಿದ್ದಾರೆ ಆದ್ರ ಸಿಗಂತ ವ್ಯವಸ್ಥೆ ಮಾಡೋಣ ಕಠಿಣ ಶಿಕ್ಷೆ ಕೊಡೋಣ ಅವರಿಗೆ ಇವತ್ತು ಗಲ್ಲು ಶಿಕ್ಷೆ ಆಗುವಂತ ರೀತಿಯಲ್ಲಿ ಮಾಡೋಣ ಈ ಒಂದು ಪದ್ಧತಿ ನಮ್ಮಲ್ಲಿ ಬೀದರ್ ಯಾವತ್ತೂ ನೋಡಿಲ್ಲ ನಾವು ಬಹಳ ಆಘಾತಕಾರಿ ಪಾಪ ಸಮಾಧಾನ ಮಾಡ್ಕೊಂಡು ಮದುವೆ ಆಯಿತಾ ವಿದ್ಯಾಭ್ಯಾಸ ಮಾಡಿದ್ರಿ ನೀವು ಆಯ್ತು ನಿಮ್ ಪರಿವಾರಕ್ಕೊಂದು ಆಸೆ ಮಾಡುವಂತ ರೀತಿಯಲ್ಲಿ ಎಲ್ಲ ಸರ್ಕಾರದಿಂದ ಮಾಡ್ತೇವೆ ಹೇಳದ್ರಿ ಈಗಲೇ ಮಾತಾಡಿದ್ದೇನೆ ನಾನು ಒಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಯಾವುದಾದ್ರೂ ನಿಮ್ಮ ಅರ್ಹತೆಗೆ ನಿಮ್ಮ ವಿದ್ಯಾಭ್ಯಾಸ ಏನು ಮಾಡಿದ್ದೀರಿ ಅದಕ್ಕೆ ತಕ್ಕಂತೆ ಒಂದು ಉದ್ಯೋಗ ಕೊಡುವಂಥದ್ದಕ್ಕೆ ನಾನು ಮುಖ್ಯಮಂತ್ರಿ ಅವರಿಗೆ ವಿನಂತಿ ಮಾಡಿದ್ದೇನೆ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಕೊಡಲಿಕ್ಕೆ ನಾನು ಸಿಂಧು ಅವ್ರಿಗೆ ಹೇಳಿದ್ದೇನೆ ಸಿಂಧು ಹೇಳಿ ಮಾಡಿದ್ದೇನೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಏನೋ ನಿಮ್ಗೇನು ಪರಿಹಾರ ಬರ್ತದೆ ಆ ಪರಿಹಾರ ಒಂದು ಜಮಾ ಮಾಡಿಬಿಡಿ ಅಕೌಂಟ್ ಅಕೌಂಟಲ್ಲಿ ಯಾರು ತಂದೆ ತಾಯಿ ಇದಾರಲ್ಲ ತಾಯಿದಾರಲ್ಲ ತಾಯಿಯ ಖಾತೆಯಲ್ಲಿ ಜಮಾ ಮಾಡಿ ಪೆನ್ಶನ್ ಎಷ್ಟಿದೆ ಪೆನ್ಷನ್ ಕೊಡುವಂತ ವ್ಯವಸ್ಥೆನೂ ಮಾಡಿ ಮತ್ತೆ ಮುಂದೆ ಇದೆಲ್ಲ ಬಿಟ್ಟು ನಾನು ಸೇಮ್ಗೆ ಮಾತಾಡಿದ್ದೀನಿ ಹತ್ತು ಲಕ್ಷ